ಸರ್, ಈಗ ನಿವೃತ್ತ ನ್ಯಾಯಮೂರ್ತಿ ದೇಸಾಯಿ ಅವರು ವರದಿ ನೋಡಿದ್ವಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೇಜ್ಗಳನ್ನ ಹಾಕಿ ಅದ್ರಲ್ಲಿ ಮಾರ್ಕನ್ನು ಮಾಡಿ ಕಿಡಿಯನ್ನು ಕಾದಿದ್ದೀರಿ ಸರ್, ಯಾಕೆ?
ಸರ್, PN Desai ಅವರು ಸಾಮಾನ್ಯ ಅವರೊಬ್ಬ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು. ಸೊ ಅವ್ರ ಬಗ್ಗೆ ನಮ್ಗೆ ಅನುಮಾನ ಇತ್ತು. ಯಾಕಂತಂದರೆ ಒಂದನೇ ಆರೋಪಿ ಸಿದ್ದರಾಮಯ್ಯವರು ನೇಮಕ ಮಾಡಿದಂಥ PN Desai ಅವರು ಒಂದು ಸುಳ್ಳು ವರದಿ ಕೊಡ್ಬೋದು ಅಂತ ಅನುಮಾನ ಇತ್ತು. ಆದರೂ ಕೂಡ ಅವರು ತಮ್ಮ ಒಂದು ಸ್ಥಾನಕ್ಕೆ ಒಂದು ಗೌರವ ಕೊಡೋ ನಿಟ್ಟಿನಲ್ಲಿ ಸತ್ಯಾಂಶ ಕೊಡೋದು ವರದಿ ಕೊಡ್ತಾರೆ ಅಂತ ಒಂದು ಸಣ್ಣ ನಿರೀಕ್ಷೆಯೂ ಇತ್ತು. ಆದರೆ ಆ ನಿರೀಕ್ಷೆಯ ವಿರುದ್ಧವಾಗಿ ಅವರು ಕೂಡ ಒಂದು ಗೊಂದಲಕಾರಿಯಾದಂಥ ಮತ್ತು ಸುಳ್ಳಿನಿಂದ ಕೂಡಿದಂಥ ವರದಿಯನ್ನು ನೀಡಿದ್ದಾರೆ. ಸೊ ಅದರಿಂದ ನನಗೆ ತುಂಬ ಭಾಳ ನೋವಾಯಿತು. ಸೊ ಯಾಕೆ ಅಂತೇಳಿದ್ರೆ ಅವರು ಒಂದು ಕಡೆ ಅವರೇ ಬರೀತಾರೆ, 1991ರ ನಿಯಮಾವಳಿ ಪ್ರಕಾರ ಏನು ವಿರುದ್ಧವಾಗಿ ನಿವೇಶನ ಹಂಚಿಕೆ ಮಾಡೋ ಕಂಡು ಬಂದಿದೆ ಸ್ಪಷ್ಟ ಬರೀತಾರೆ. ಆದರೆ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಂಬಂಧಪಟ್ಟಾಗಿ ಬಂದಾಗ 14 ನಿವೇಶನ ಕೊಟ್ಟಿರೋದು ಕಾನೂನು ಬಾಹಿರ ಅಂತ ಹೇಳ್ತಾರೆ. ಸೊ ಇದೆಲ್ಲ ನೋಡೋದು ಸ್ಪಷ್ಟ ಗೊತ್ತಾಗುತ್ತೆ ಅವರು ಸುಳ್ಳು ವರದಿ ಕೊಟ್ಟಿದ್ದಾರೆ ಅಂತೇಳಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಏನಂದರೆ, ಇದು ತುಂಬ ಅಗಾಧವಾದಂಥ ಪ್ರಕರಣ ಆಗಿರೋದ್ರಿಂದ ಸೊ ನಾನು ಕೇವಲ ಸಣ್ಣ ವಿಚಾರ ಮಾತ್ರ ಅಂತ ಹೇಳಿದ್ದೀನಿ. ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಪರಿಣಿತರಾದಂಥ ತಾಂತ್ರಿಕ ಸಮಿತಿ ಒಂದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅವ್ರ ಮೂಲಕ ಒಂದು ವರದಿ ತಗೊಂಡು ಕ್ರಮ ತಗೊಳ್ಬೇಕು ಸ್ಪಷ್ಟವಾಗಿ ಬರೀತಾರೆ. ಮತ್ತು ಇನ್ನೊಂದು ಕಡೆ ಬರೀತಾರೆ, ನಿವೇಶನ ಹಂಚಿಕೆ ಮಾಡೋರು ಕಾನೂನು ಬಾಹಿರ ಅಂತ ಬರೀತಾರೆ. ಮತ್ತು ಅಧಿಕಾರಿಗಳು ತಮ್ಮ ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಅಕ್ರಮ ನಿವೇಶನ ಹಂಚಿಕೆ ಕಂಡು ಬಂದಿದೆ ಅಂತ ಬರೀತಾರೆ. ಇದೆಲ್ಲ ಬರೀತಾರೆ. ಕೊನೆಗೆ ಸಿದ್ದರಾಮಯ್ಯ ವಿಚಾರಕ್ಕೆ ಬಂದಾಗ ಅವ್ರ ಕುಟುಂಬಕ್ಕೆ ನೀಡಿರೋಂಥ ನಿವೇಶನ ಕಾನೂನು ಬಾಹಿರ ಅಂತ ಬರೀತಾರೆ. ಸೊ ಇದು ಕಾನೂನು ಬಾಹಿರಲ್ಲ ಅಂತೇಳಿ.
ಅಂದರೆ ಕಾನೂನು ಬಾಹಿರ ಅಲ್ಲ ಅಂತ ಬರೀತಾರೆ.
ಅಂದರೆ ಇಲ್ಲಿ ಅವರಲ್ಲೇ ಗೊಂದಲ ಇರೋಂಥದ್ದು ಮತ್ತು ಅವರೇ ಸ್ವತಃ ತಮಗೆ ಈ ವಿಚಾರ ಸಂಬಂಧಪಟ್ಟಾಗೆ ಒಂದು ಸಮಗ್ರ ತನಿಖೆ ಮಾಡಿ ವರದಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅವರಿಗೆ ಆ ಒಂದು ಪರಿಣಿತಿ ಅಥವಾ ಸಾಧ್ಯತೆ ಇಲ್ಲದಾಗ ಅವ್ರ ಸರ್ಕಾರ ಗಮನಕ್ಕೆ ತಂದು ಇದು ತಾಂತ್ರಿಕ ಸಮಿತಿಯಿಂದ ಒಂದು ತಜ್ಞರಿಂದ ಕೂಡಿದ ತಾಂತ್ರಿಕ ಸಮಿತಿ ರಚನೆ ಮಾಡಬೇಕಂತ ಒಂದು ವರದಿಯನ್ನು ಕೊಡಬೇಕಾಗಿದೆ ಹೊರತು ಇದು ಕಾನೂನು ಬಾಹಿರ, ಇದು ಕಾನೂನು ಬಾಹಿರಲ್ಲ ಅಂಥೇಳಿ ಸ್ಪಷ್ಟವಾಗಿ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಬಾರ್ದಾಗಿತ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಅಂದರೆ ಎಲ್ಲೋ ಒಂದು ಕಡೆ ದೇಸಾಯಿ ಅವರು ಕೂಡ ಮಣಿದಿದ್ದಾರೆ ಅಂತ ಅನ್ಸುತ್ತೆ.
ಹೌದು ಸರ್, ಸ್ಪಷ್ಟ ಗೊತ್ತಾಗುತ್ತೆ. ಅವ್ರು ಓದಿರೋ ಅಂಶಗಳನ್ನ ಕಂಡು ಬಂದಾಗ ಅವರು ಒಂದೊಂದು ಕಡೆ ಒಂದೊಂದು ರೀತಿ ಹೇಳಿರೋಂಥದ್ದೆಲ್ಲ ಗಮನಿಸಿದಾಗ ಸೊ ಇವರು ಕೂಡ ಒಂದನೇ ಆರೋಪಿ ಆದಂತಹ ಮತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯರ ಪ್ರಭಾವಕ್ಕೊಳಗಾಗಿ ಈ ಥರ ಜನರಿಗೆ ಒಂದು ವಂಚನೆ ಮಾಡೋ ರೀತಿಯಲ್ಲಿ ಗೊಂದಲಕಾರಿಯಾದ ಮತ್ತು ಸುಳ್ಳಿನ ಕೂಡ ವರದಿಯನ್ನು ಕೊಡಿದೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಈಗ ತಮ್ಮ ಈಗಾಗಲೇ ಹೋರಾಟ ಮಾಡ್ತಾ ಇದ್ದೀರಿ ಸರ್, ಮುಂದಿನ ಹೋರಾಟ ಹೇಗಿರುತ್ತೆ ಅಂತ?
ಈ ವರದಿಗೂ ನನ್ನ ಹೋರಾಟಕ್ಕೂ ಯಾವುದೇ ಸಂಬಂಧ ಇಲ್ಲ. ಯಾಕಂದರೆ ಅದು ಸರ್ಕಾರ ತಾನು ರಚನೆ ಮಾಡಿ ಕೆಲವ್ರನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಪಡೆತಕ್ಕಂಥ ವರದಿ. ಸೊ ಈ ವರದಿ ನನ್ನ ಒಂದು ಹೋರಾಟಕ್ಕೆ ಯಾವುದೇ ರೀತಿಯ ಬಾಧಕ ಆಗಲ್ಲ. ಹಾಗಾಗಿ ನನ್ನ ಹೋರಾಟ ಮುಂದುವರಿಯುತ್ತೆ. ಸೊ ನಾನು ಈಗಾಗಲೇ ಹೇಳಿದಂತೆ ಏನು ಭ್ರಷ್ಟಾಚಾರ ನಡೆಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 50-50 ಅನುಪಾತದಲ್ಲಿ ನಿವೇಶನ ಪಡೆದಿದ್ದಾರೆ, ಅವರೆಲ್ಲರ ವಿರುದ್ಧ ಆರೋಪ ಸಾಬೀತುಪಡಿಸಿ ಅವರಿಗೆಲ್ಲ ಶಿಕ್ಷೆ ಕೊಡಿಸುವಂಥ ಖಚಿತ.
ಈಗ ಕೋರ್ಟಲ್ಲಿ ಅರ್ಜಿ ಇದೆ ಸರ್, ಅದು ಏನಾಗ್ತಿದೆ, ಪ್ರೊಸೀಜರ್ ಎಲ್ಲಿಗೆ ಬಂತು ಏನು ಸರ್?
ಅದರಲ್ಲಿ ತನಿಖೆ ಮುಂದುವರೆದ ತನಿಖೆ ಮಾಡ್ತಾಯಿದೆ ಅಂತೇಳಿ ಏನು ಲೋಕಾಯುಕ್ತ ಅಧಿಕಾರಿ ಹೇಳ್ತಾರೆ, ಅವರು ಮಾನ್ಯ ನ್ಯಾಯಾಲಯಕ್ಕೆ ಸ್ಪಷ್ಟವಾದಂಥ ಮಾಹಿತಿಯನ್ನು ವರದಿಯನ್ನು ಕೊಡ್ತಾಯಿಲ್ಲ. ಹಾಗಾಗಿ ಕಳೆದ ವಿಚಾರಣೆ ದಿನಾಂಕದಲ್ಲಿ ಮಾನ್ಯ ನ್ಯಾಯಾಲಯ ಛೀಮಾರಿಯನ್ನು ಹಾಕಿ ಆ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಒಂದು ಸಮಗ್ರ ವರದಿ, ಅಂದರೆ ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡುತ್ತೆ ಅವತ್ತಿಂದ ಇವತ್ತಿನವರೆಗೂ ಯಾವ್ಯಾವ ಆರೋಪಗಳ ವಿರುದ್ಧ ಯಾವ್ಯಾವ ರೀತಿಯ ತನಿಖೆ ನಡೆಸಲಾಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ವರದಿ ಕೊಡೋಕೆ ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ಈಗಾಗಲೇ 1ರಿಂದ 4ನೇ ಆರೋಪಗಳ ವಿರುದ್ಧ ಒಂದು ಬಿ ಅಂತಿಮ ವರದಿ ಅಂತೇಳಿ ಸುಳ್ಳು ವರದಿ ಸಲ್ಲಿಸಿದ್ದಾರೆ. ಆದರೆ ಮುಂದುವರೆದ ತನಿಖೆ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆದರೆ ಇವತ್ತಿನವರೆಗೂ ಮಾನ್ಯ ನ್ಯಾಯಾಲಯಕ್ಕೆ ಏನಾದ್ರು ಮಾಹಿತಿ ಕೊಡಿದ್ರೆ ಅದೆಲ್ಲೂ ಕೂಡ 1ರಿಂದ 4ನೇ ಆರೋಪಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ತನಿಖೆ ಮಾಡಿಸೋ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿಲ್ಲ. ಹಾಗಾಗಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಂಡಿರೋದ್ರಿಂದ ಸೊ ಮಾನ್ಯ ನ್ಯಾಯಾಲಯ ಒಂದು ಸೂಕ್ತ ಆದೇಶವನ್ನು ಮಾಡಿದೆ. ಆ ಪ್ರಕಾರ ಮುಂದಿನ ವಿಚಾರಣೆ ದಿನಾಂಕದಲ್ಲಿ 1ರಿಂದ 4ನೇ ಆರೋಪಿಗಳಿಗೆ ಸಂಬಂಧ ಸೇರಿದಂತೆ ಸೊ ಎಲ್ಲ ಆರೋಪಿಗಳ ವಿರುದ್ಧ ಏನನ್ನು ತನಿಖೆ ಮಾಡೋರ ಬಗ್ಗೆ ತನಿಖಾಧಿಕಾರಿ ಒಂದು ವರದಿಯನ್ನು ಕೊಟ್ಟ ನಂತರ ಸೊ ಮಾನ್ಯ ನ್ಯಾಯಾಲಯ ಏನು ಇವಾಗ ಆ ಒಂದು ಅಂತಿಮ ವರದಿ ಸಲ್ಲಿಸಿದರೆ ಅದಕ್ಕೆ ಸಂಬಂಧಪಟ್ಟ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋದು ನಿರೀಕ್ಷೆ ಇದೆ.
ಅಂದರೆ ಈಗ PN Desai ಅವರು ಕೊಟ್ಟಿರುವಂಥ ವರದಿ ಏನಿದೆ ಅದು ಸುಳ್ಳು ವರದಿ ಅಂತ.
ಹೌದು, ಅದೇ ಗೊಂದಲ ಮತ್ತು ಸುಳ್ಳಿಂದ ಕೊಡತಕ್ಕಂಥ ವರದಿ ಅಂತ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ.
Thank you.